ಲೇಸನಾಡಿದೆ ಕುಂತಿ ಮುನಿಯುಪದೇಶಿಸಿದನೆ ನಮ್ಮ ಭಾಗ್ಯವಿದೈಸಲೇನಿ ದೃಢಪತಿವ್ರತೆಯನ್ನನುಜ್ಞೆಯಲಿ. ಭಾಸುರರ ನೀ ಭರತ ವಂಶವಿಲಾಸರನು ಕೃತಶತ್ರುಪಕ್ಷ ವಿನಾಶರನು ಬೆಸಲಾಗು ಹೋಗೆನ್ನಾಣೆ ಹೋಗೆಂದ.
ಪಾಂಡುವು ಕುಂತಿಗೆ ಹೀಗೆಂದು ಹೇಳಿದನು: ನೀನು ಒಳ್ಳೆಯ ಮಾತನ್ನು ಹೇಳಿದೆ. ದೂರ್ವಾಸ ಋಷಿಗಳ ಉಪದೇಶವು ನಮ್ಮ ಭಾಗ್ಯವೇ ಸರಿ. ದೃಢ ಪತಿವ್ರತೆಯಾದ ನೀನು ನನ್ನ ಒಪ್ಪಿಗೆಯಂತೆ ಭರತವಂಶಕ್ಕೆ ಭೂಷಣರಾದ, ಶತ್ರು ಸಂಹಾರಕರಾದ, ತೇಜೋವಂತರಾದ ಮಕ್ಕಳನ್ನು ಪಡೆ. ಇದು ನನ್ನ ಆಜ್ಞೆ, ಹೋಗು ಎಂದನು.
ತರುಣಿ ಪಾಂಡುವಿನಾಜ್ಞೆಯನು ನಿಜ ಶಿರದೊಳಾಂತು ಸಮಸ್ತ ಮುನಿಮುಖ್ಯರಿಗೆ ವಂದಿಸಿ ಹರಿಹರ ಬ್ರಹ್ಮಾದಿಗಳಿಗೆರಗಿ ಸರಸಿಯಲಿ ಮಿಂದಳು ಮುನೀಂದ್ರನ ಪರಮ ಮಂತ್ರಾಕ್ಷರವ ತಾನುಚ್ಚರಿಸಿ ನೆನೆದಳು ಯಮನನಾಕ್ಷಣ ಆತನೈತಂದ.
ಕುಂತಿಯು ಪಾಂಡುವಿನ ಆಜ್ಞೆಯನ್ನು ತನ್ನ ತಲೆಯ ಮೇಲೆ ಧರಿಸಿ ಆಶ್ರಮದ ಮುನಿಶ್ರೇಷ್ಠರಿಗೂ ಹರಿಹರ ಬ್ರಹ್ಮಾದಿಗಳಿಗೂ ನಮಸ್ಕರಿಸಿ ಸರೋವರದಲ್ಲಿ ಸ್ನಾನ ಮಾಡಿದಳು. ದೂರ್ವಾಸರು ಕೊಟ್ಟ ಉತ್ತಮ ಮಂತ್ರವನ್ನು ಉಚ್ಚರಿಸಿ ಯಮನನ್ನು ನೆನೆದಳು. ತಕ್ಷಣವೇ ಯಮನು ಬಂದನು.
ಸತಿಯ ಸಮ್ಮುಖನಾಗಿ ವೈವಸ್ವತನು ನುಡಿದನಿದೇಕೆ ನಮ್ಮನು ಕ್ಷಿತಿಗೆ ಬರಿಸಿದೆಯನಲು ಲಜ್ಜಾವನಿತ ಮುಖೆಯಾಗಿ. ಕ್ಷಿತಿಗೆ ಬರಿಸಿದೆಯನಲು ಲಜ್ಜಾವನತ ಮುಖಿಯಾಗಿ. ಸುತನ ಕರುಣಿಪುದೆನಲು ಭಯ ಪರಿವಿತತ ವಿಮಲ ಸ್ವೇದ ಜಲ ಕಂಪಿತೆಯ ಮುಟ್ಟಿ ತಥಾಸ್ತುವೆನುತ ಕೃತಾಂತ ಬೀಳ್ಗೊಂಡ.
ಯಮನು ಕುಂತಿಯೆದುರಿಗೆ ನಿಂತು ನಮ್ಮನ್ನು ಭೂಮಿಗೆ ಬರುವಂತೆ ಏಕೆ ಮಾಡಿದೆ ಎಂದು ಕೇಳಿದನು. ಕುಂತಿಯು ಲಜ್ಜೆಯಿಂದ ಮುಖವನ್ನು ತಗ್ಗಿಸಿ ಪುತ್ರನನ್ನು ಕರುಣಿಸು ಎಂದು ಹೇಳಿ ಭಯದಿಂದ ನಡುಗುತ್ತಾ ಬೆವೆತಳು. ಯಮನು ಅವಳನ್ನು ಮುಟ್ಟಿ ಹಾಗೇ ಆಗಲಿ ಎಂದು ಹೇಳಿ ಹೊರಟು ಹೋದನು.
ಧಾರುಣೀಪತಿ ಕೇಳು ಕುಂತಿ ನಾರಿಗಾದುದು ಗರ್ಭಹರುಷದ ಭಾರದಲ್ಲಿ ಸತಿ ತಗ್ಗಿದಳು ನವಪೂರ್ಣ ಮಾಸದಲ್ಲಿ. ಚಾರುತರ ನಕ್ಷತ್ರ ಶುಭ ದಿನ ವಾರಲಗ್ನದೊಳಿಂದು ಕುಲವಿಸ್ತಾರಕನು ಸುಕುಮಾರ ಅವತರಿಸಿದನು ಧರಣಿಯಲಿ.
ರಾಜನೇ ಕೇಳು, ಕುಂತಿಯು ಗರ್ಭವತಿಯಾದಳು, ಹರ್ಷದ ಭಾರದಿಂದ ತಗ್ಗಿದಳು. 9 ತಿಂಗಳುಗಳು ತುಂಬಲು ಶುಭಕರವಾದ ತಿಥಿ, ವಾರ, ನಕ್ಷತ್ರಗಳಲ್ಲಿ ಶುಭ ಲಗ್ನದಲ್ಲಿ ಚಂದ್ರವಂಶವನ್ನು ವಿಸ್ತರಿಸುವ ಸುಕುಮಾರನು ಜನಿಸಿದನು.